ಎಲ್ಲರಿಗೂ ನಮಸ್ಕಾರ, Kinis Vasari ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಹೇಗಿದೆ ನಿಮ್ಮೂರಲ್ಲಿ ಮಳೆ? ನಮ್ಮೂರಲ್ಲಂತೂ ಭಯಂಕರವಾಗಿ ಮಳೆ ಬರ್ತಾ ಇದೆ. ಹಾಗೆ ಇವತ್ತಿನ ವ್ಲಾಗ್ ಶುಕ್ರವಾರದ ವ್ಲಾಗ್ ಆಗಿದೆ. ಅಷ್ಟಮಿಯ ದಿನ ಆಗಸ್ಟ್ ಹದಿನೈದರಂದು ಇಂಡಿಪೆಂಡೆನ್ಸ್ ಡೇ. ಹಾಗೆ ಆ ದಿನದ ವ್ಲಾಗನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಖಂಡಿತವಾಗಿಯೂ Kinis Vasari ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ ಅಂತ ಹೇಳ್ತಾ ನಮ್ಮ ಅಷ್ಟಮಿ ಯಾವ ರೀತಿ ಇತ್ತು ಈ ವ್ಲಾಗನ್ನು ನೋಡಿ ಎಂಜಾಯ್ ಮಾಡಿ. ಅದೇ ರೀತಿ ಈ ವ್ಲಾಗ್ನ ಲಿಂಕನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ ಎಲ್ಲ ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೇನೆ.
ನೂರ ಒಂಬತ್ತನೇ ವರ್ಷದ ಮೊಸರು ಕುಡಿಕೆ ಉತ್ಸವದ ಸಂದರ್ಭದಲ್ಲಿ ಇವತ್ತು ದೇವಸ್ಥಾನದಲ್ಲಿ ವಿಶೇಷವಾದ ಕಾರ್ಯಕ್ರಮಗಳಾಗ್ತಿದೆ.
ಫ್ರೆಂಡ್ಸ್, ಇದು ಶುಕ್ರವಾರ ಅಷ್ಟಮಿಯ ದಿನ ಉಪವಾಸ ಇತ್ತು. ಹಾಗೆ ನೈವೇದ್ಯಕ್ಕೆ ಲಡ್ಡನ್ನು ಮಾಡ್ತಾ ಇದ್ದೇನೆ. ಅಪ್ಪನ ಮನೆಯಲ್ಲಿ ಅಂದರೆ ಮದುವೆಗೆ ಮುಂಚೆಯಿಂದಲೇ ನಮ್ಮ ಮನೆಯಲ್ಲಿ ಎಂಥ ಉಪವಾಸ ಎಲ್ಲ ಮಾಡ್ತಿದ್ದೆವು. ಹಾಗೆ ಅರ್ಘ್ಯ ಪ್ರದಾನ ಅದೆಲ್ಲವೂ ಇತ್ತು. ಆಮೇಲೆ ಇಲ್ಲಿ ಮದುವೆ ಆದಮೇಲೆ ಇಲ್ಲಿ ಮನೆಯಲ್ಲಿ ಅಷ್ಟು ಅಂತ ಅಷ್ಟಮಿ ಆಚರಣೆ ಅಂತೇಳಿದರೆ ಉಪವಾಸ ಮಾಡ್ತೇವೆ ನಾವು ಅಷ್ಟೇ. ಮತ್ತು ಅರ್ಘ್ಯ ಪ್ರದಾನ ಅದೆಲ್ಲ ಎಂಥ ಕ್ರಮ ಇಲ್ಲ ಇಲ್ಲಿ. ಅದಕ್ಕೋಸ್ಕರ ನಾವು ಉಪವಾಸ ಮಾಡೋದು ಬಿಡಲಿಲ್ಲ. ನಾನು ವಂದನಕ್ಕ ಇಬ್ಬರು ಕೂಡ ಉಪವಾಸವನ್ನು ಮಾಡ್ತೇವೆ. ಹಾಗೆ ಬೆಳಿಗ್ಗೆ ಬೇಗ ಐದೂವರೆಗೆ ಎದ್ದೆ. ಐದೂವರೆಗೆ ಎದ್ದು ತಲೆ ಸ್ನಾನ ಎಲ್ಲ ಮಾಡಿ ಮತ್ತೆ ಹೊರಟು. ಹೇಗೂ ನಮಗೆ ಚೂಡಿ ಪೂಜೆ ಉಂಟಲ್ಲ, ಸೀರೆಯಲ್ಲೇ ಚೂಡಿ ಪೂಜೆ ಕೂಡ ಆಗಬೇಕಲ್ವ. ಅದಕ್ಕಿಂತ ಮೊದಲೇ ಇಲ್ಲಿ ಲಡ್ಡನ್ನು ಮಾಡೋಣ ಅಂತ ಹೇಳಿ ಗ್ಯಾಸ್ ಎಲ್ಲ ಚೆಂದ ಮಾಡಿ ಒರೆಸಿ ಆಮೇಲೆ ಲಡ್ಡನ್ನು ಮಾಡ್ತಾ ಇದ್ದೇನೆ. ಇಲ್ಲಿ ಕಡಲೆಬೇಳೆ ಲಡ್ಡು, ಆಲ್ರೆಡಿ ಅಷ್ಟಮಿ ಲಡ್ಡಿನ ರೆಸಿಪಿಯನ್ನು ನಿಮ್ಮ ಜೊತೆ ಎರಡು ಮೂರು ವ್ಲಾಗನ್ನು ನಾನು ಶೇರ್ ಮಾಡಿದ್ದೇನೆ ಲಾಸ್ಟ್ ಇಯರ್ ಕೂಡ. ಹಾಗೆ ಮತ್ತು ಫೇಸ್ಬುಕ್ಕಲ್ಲಿ ಜಿ ಎಸ್ ಬಿ ನಮ್ಮ ಈ ಕೊಂಕಣಿ ಭಾಷೆಯಲ್ಲಿ ಕೂಡ ನಾನು ಅಪ್ಲೋಡ್ ಮಾಡಿದ್ದೇನೆ. ತುಂಬ ಮಂದಿ ಕೇಳಿದ್ರಿ, ಆ ವ್ಲಾಗನ್ನು ರಿಕ್ವೆಸ್ಟ್ ಮಾಡಿದ್ರಿ. ಅದೇ ರೀತಿ ಆವತ್ತು ಆಗಸ್ಟ್ ಹದಿನೈದು ಇಂಡಿಪೆಂಡೆನ್ಸ್ ಡೇ ಕೂಡ ಇತ್ತು. ಹಾಗೆ ನನ್ನ ಥರ್ಡ್ ಅಕ್ಕನ ಹ್ಯಾಪಿ ಬರ್ಡೇ ಕೂಡ ಇತ್ತು, ವಿದ್ಯಕ್ಕ. ಅವರಿಗೆ ಒಂದು ವೀಡಿಯೋ ಕಾಲನ್ನು ಮಾಡಿದೆ ಬೆಳಿಗ್ಗೆ.
ಹಾ, ಹ್ಯಾಪಿ ಬರ್ಡೇ. ಮೆರವಣಿಗೆ ಅಷ್ಟಮಿ ಉಂಡು ಕರೆಕ್ಟ್. ಸಕಾಣಿ ನಂಗೆ ಚೂಡಿ ಪೋಚ್ಕೋರ್ನು ಅಟ್ಲ ವಚ್ಕನು.
ಹಾಗೆ ನಮ್ಮ ವಿದ್ಯಕ್ಕನಿಗೊಂದು ಬರ್ಡೇಯ ವಿಶನ್ನು ಮಾಡಿ ಮತ್ತು ಇಲ್ಲಿ ಲಡ್ಡು ಪ್ರಿಪ್ರೇಷನ್ ಇನ್ನೂ ಆಗ್ತಾ ಇದೆ. ಲಡ್ಡು ಪ್ರಿಪ್ರೇಷನ್ಗೆ ತುಂಬ ಹೊತ್ತೋಗುತ್ತೆ. ಆಮೇಲೆ ನನಗೆ ಚೂಡಿ ಪೂಜೆ ಆಗಬೇಕು, ಮನೆ ಎಲ್ಲರಿಗೂ ಕೂಡ ಬ್ರೇಕ್ಫಾಸ್ಟ್ ಅಂತ ಆಗಬೇಕು. ಹಾಗೆ ಅದೆಲ್ಲ ಆದಮೇಲೆ ಮತ್ತೆ ಹೋಟ್ಲಿಗೆ ಹೋಗಬೇಕು, ಅಡುಗೆ ಮಾಡಬೇಕು. ಹಾಗೆ ಒಂದ ಎರಡ ಎಷ್ಟೊಂದು ಕೆಲಸ ಇದೆ. ಅದೇ ರೀತಿ ನಮ್ಮ ಹೆಣ್ಮಕ್ಳ ಜೀವನನೇ ಹಾಗೆ, ಮನೆಯಲ್ಲಿ ಹೊರಗಡೆ ಎಲ್ಲ ಕಡೆ ದುಡಿ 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 ಅಂತ ಇರುತ್ತೆ. ತುಂಬ ಕೆಲಸ ಎಲ್ಲ ಮಾಡುವಂಥದ್ರಿಂದ ಒಂದು ಗ್ರೇಟ್ ನಾವು ಹೆಣ್ಮಕ್ಳು ಯಾವಾಗಲೂ ಅಂತ ಹೇಳಲಿಕ್ಕೆ ಕೂಡ ತುಂಬ ಖುಷಿಯಾಗುತ್ತೆ ನನಗೆ. ಹಾಗೆ ಇಲ್ಲಿ ಕಡಲೆ ಬೀಜನ ಕೂಡ ಕೆಂಪಾಗೆ ಹುರಿದು ಇದರ ಸಿಪ್ಪೆ ಎಲ್ಲ ಈ ರೀತಿ ಸ್ವಲ್ಪ ಗ್ಲಾಸಲ್ಲಿ ಅದನ್ನು ಕ್ರಷ್ ಮಾಡಿದರೆ ಬೇಗ ಬೇಗನೆ ಹೋಗುತ್ತೆ ಬಿಸಿ ಇರುವಾಗಲೇ. ಕಪ್ಪು ಎಳ್ಳನ್ನು ಚೆಂದ ಮಾಡಿ ತೊಳೆದು ಫ್ರೈ ಮಾಡಿದ್ದೇನೆ. ಅದೇ ರೀತಿ ಕಡಲೆಬೇಳೆ ಚೆಂದ ಮಾಡಿ ಹುರಿದು ಅದರಲ್ಲೇ ಎಳ್ಳನ್ನು ಕೂಡ ಹಾಕಿ ಹುರಿದಿದ್ದೇನೆ. ಹಾಗೆ ಅದು ಹೇಗೂ ನಾವು ಪೌಡ್ರ್ ಮಾಡಲಿಕ್ಕಿದೆಯಲ್ವ, ಅದೇ ರೀತಿ ಒಂದು ಕೆ ಜಿ ಆಗುವಷ್ಟು ಇಲ್ಲಿ ಆಣಿ ಬೆಲ್ಲವನ್ನು ದೊಡ್ಡ ಬಣಲೆಯಲ್ಲಿ ಒಂದು ಕಾಲು ಗ್ಲಾಸಷ್ಟು ನೀರನ್ನು ಹಾಕಿ ಪಾಕ ಬರಿಸಲಿಕ್ಕೆ ಇಟ್ಟಿದ್ದೇನೆ. ಹಾಗೆ ಕಡಲೆಬೇಳೆ ಸಿಪ್ಪೆ ನೋಡಿ ಈ ರೀತಿ ನೆಟ್ ನೆಟ್ ಇರುವಂಥ ಬುಟ್ಟಿಯಲ್ಲಿ ಹಾಕಿದರೆ ಅದರಲ್ಲಿ ಹಾಗೆ ಕೆಳಗಡೆ ಎಲ್ಲವೂ ಬೀಳುತ್ತೆ, ಚೆಂದ ಅದು ಕ್ಲೀನ್ ಮಾಡಲಿಕ್ಕೆ ಸುಲಭ ಆಗುತ್ತೆ. ಹಾಗೆ ಕ್ರಷ್ ಹೇಗೂ ನಾವು ಗ್ಲಾಸಲ್ಲಿ ಮಾಡ್ತೇವೆ ಬಿಸಿ ಬಿಸಿ ಇರಬೇಕಾದ್ರೆ, ಅದರ ಸಿಪ್ಪೆಯನ್ನು ಈ ರೀತಿ ಕೂಡ ತೆಗಿಬೋದು. ಇಲ್ಲ ನಮ್ಮ ಹತ್ರ ತಡಪೆ ಗೆರ್ಸೆ ಇದ್ದರೆ ಅದರಲ್ಲಿ ಕೂಡ ಹಾಕ್ಕೊಂಡು ತೆಗಿಬೋದು. ಹಾಗೆ ಇಲ್ಲಿ ಪಾಕ ಎಲ್ಲ ಈಗ ಆಯಿತು. ನಾನು ಆಲ್ರೆಡಿ ಚೆಕ್ ಮಾಡಿದೆ, ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದ್ದೇನೆ. ಸರಿಗೆ ಬರುವಷ್ಟಿದೆ, ನೀವು ಬೇಕಾದರೆ ನೋಡ್ಕೊಳ್ಬೋದು. ನೋಡಿ, ತುಂಬ ಖಡಕ್ ಗಟ್ಟಿ ಸರಿಗೆ ಸಹ ಬರಲಿಕ್ಕಿಲ್ಲ, ತುಂಬ ಮೆದು ಸರಿಗೆ ಸಹ ಬರ್ ಬರಲಿಕ್ಕಿಲ್ಲ, ಅದು ಮೀಡಿಯಮ್ ಇದ್ದರೆ ಸಾಕು. ಅಂದರೆ ತುಂಬ ಖಡಕ್ಕಾದರೆ ಗಟ್ಟಿ ಆದರೆ ಪಾಕದಲ್ಲಿ ಅದು ನಾವು ಬೆರೆಸಿರುವಂಥದ್ದೆಲ್ಲವೂ ಕೂಡ ಗಟ್ಟಿ ಆಗಿಬಿಡುತ್ತೆ. ಮತ್ತು ಉಂಡೆ ಕಟ್ಟಲಿಕ್ಕೆ ಅಷ್ಟು ಖಡಕ್ಕಾಗಿ ಬೇಗನೆ ಗಟ್ಟಿ ಆಗಿಬಿಡುತ್ತೆ ಅದು ಮಿಶ್ರಣ ಕೂಡ. ಹಾಗೆ ಹದ ತುಂಬ ಸರಿಗೆ ಸಹ ಅಲ್ಲ, ಮೀಡಿಯಮ್ ಇರಬೇಕು. ಹಾಗೆ ನಾನು ತಗೊಂಡಿರುವ ಇಂಗ್ರೀಡಿಯೆಂಟ್ಸ್ ಹೇಳಬೇಕಂದ್ರೆ ಅರ್ಧ ಗ್ಲಾಸಷ್ಟು ಕಡಲೆಬೇಳೆ, ಕಾಲು ಗ್ಲಾಸಷ್ಟು ಕಡಲೆ ಬೀಜ ನೆಲಗಡಲೆ, ನೂರು ಗ್ರಾಮಷ್ಟು ಕಪ್ಪು ಎಳ್ಳು, ನೂರು ಗ್ರಾಮಷ್ಟು ಅರಳು ಹುಡಿ, ಹಾಗೆ ಇನ್ನೂರು ಎಮ್ ಎಲ್ ಅಷ್ಟು ತುಪ್ಪವನ್ನು ಇದಕ್ಕೆ ಹಾಕಿ ಎಲ್ಲವನ್ನು ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಕಡಲೆ ಬೀಜ ಕ್ರಷ್ ಮಾಡಿರುವಂಥದ್ದು, ಅದೇ ರೀತಿ ಗೇರು ಬೀಜದ ಪೌಡರ್ ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಹಾಕಿದ್ದು ಸಣ್ಣ ಸಣ್ಣ ತುಂಡು, ಇಲ್ಲ ಬೀಬಿ ಗೇರು ಬೀಜ ಕೂಡ ಹಾಕೊಳ್ಬೋದು. ಅದೇ ರೀತಿ ಕಡಲೆಬೇಳೆಯನ್ನು ಕೂಡ ಚೆಂದ ಮಾಡಿ ಸ್ವಲ್ಪ ಕೋರ್ಸ್ ಪೌಡರ್ ಮಾಡ್ಕೊಳ್ಬೇಕು, ತುಂಬ ನೈಸ್ ಅಲ್ಲ. ಇದನ್ನೆಲ್ಲ ಹಾಕುವಂಥದ್ದು. ಕಪ್ಪು ಎಳ್ಳು ನೂರು ಗ್ರಾಮಷ್ಟು ಹೇಳಿದೆಲ್ಲ, ಹಾಗೆ ಗೇರು ಬೀಜ ಒಂದು ನೂರು ಗ್ರಾಮಷ್ಟು ಸಾಕಾಗ್ತದೆ. ಬೀಬಿ ಗೇರು ಬೀಜ ಅಂತ ಸಿಗುತ್ತೆ, ಅದು ಸ್ವಲ್ಪ ಕಟು ಕುಟು ಅಂತ ಸಣ್ಣ ಸಣ್ಣದು, ಅದನ್ನು ಹಾಕೊಳ್ಬೋದು. ಹಾಗೆ ನಮ್ಮ ಅಷ್ಟಮಿ ಉಂಡೆ ಇಲ್ಲಿ ರೆಡಿ ಆಯಿತು. ನೆಕ್ಸ್ಟ್ ನಾನಿಲ್ಲಿ ದೇವರಿಗೊಂದು ತುಳಸಿ ಪೂಜೆ, ಒಂದು ತುಳಸಿ ಮಾಲೆಯನ್ನು ಮಾಡುವ ಅಂತ ಹೇಳಿ ಇಲ್ಲಿ ತುಳಸಿಯನ್ನು ತೆಗಿಲಿಕ್ಕೆ ಹೊರಗಡೆ ಬಂದೆ. ಎಂಥ ಮಳೆ ಅವತ್ತು, ಭಯಂಕರ ಮಳೆ ಅಷ್ಟಮಿ ದಿನ, ಬೆಳಿಗ್ಗೆ ಮಿಂಚು ಗುಡುಗು ಕೂಡ ಇತ್ತು. ಹಾಗೆ ತುಳಸಿ ಮಾಲೆಯನ್ನು ಇಲ್ಲಿ ಬಾಳೆ ಹಗ್ಗದಲ್ಲಿ ಕಟ್ತಾ ಇದ್ದೇನೆ. ಅಂದರೆ ಆಮೇಲೆ ದೇವರಿಗೆ ಚಂದ ಒಂದು ಅಲಂಕಾರ ಮಾಡ್ತೇನೆ. ಯಾವ ದೇವರದೊಂದು ದಿನ ಇರ್ತದೆ, ಗಣಪತಿ ಇರಲಿ, ಇಲ್ಲದಿದ್ದರೆ ಮಕರ ಸಂಕ್ರಾಂತಿ ದಿನ ಅಯ್ಯಪ್ಪ ದೇವರಿಗೆ, ಶಿವರಾತ್ರಿ ದಿನ ಈಶ್ವರ ದೇವರಿಗೆ, ಹೀಗೆ ಆ ದೇವರದ್ದು ನಾನು ಮೂರ್ತಿ ನಮ್ಮ ಮನೆಯಲ್ಲಿದೆ. ಹಾಗೆ ನವರಾತ್ರಿಯಲ್ಲಿ ದುರ್ಗಾ ಪರಮೇಶ್ವರಿದಿರ್ಬೋದು, ಅದನ್ನು ಒಂದು ಈ ರೀತಿ ಪೀಠದಲ್ಲಿ ಹೀಗೆ ಬೆಳ್ಳಿ ಬ ಇದರಲ್ಲಿ ಹರಿವಾಣದಲ್ಲಿಟ್ಟು ಅದಕ್ಕೆ ಮಾಲೆಯನ್ನೆಲ್ಲ ಹಾಕಿ ತುಪ್ಪದ ದೀಪವನ್ನು ಹಚ್ಚಿ ಈ ರೀತಿ ಮಾಡುವಂಥದ್ದು. ಮಕ್ಕಳಿಗೆ ಹೇಗೂ ಸ್ಕೂಲಿಗೆ ರಜಾ ಇದ್ದದ್ರಿಂದ ನನ್ನ ಮಗಂದು ಬೇಗ ಸ್ನಾನ ಎಲ್ಲ ಆಗಿ ಸಂಧ್ಯಾ ವಂದನ ಎಲ್ಲವೂ ಕೂಡ ಆಗಿತ್ತು. ಹಾಗೆ ಇಬ್ಬರು ಹೋಗಿ ನಾವು ಚೂಡಿ ಪೂಜೆ ಮಾಡೋಣ ಅಂತ ಹೇಳಿದೆ. ಹಾಗೆ ಚೂಡಿ ಪೂಜೆ ಮಾಡುವಾಗ ಜಾಗಟೆ ಬಾರಿಸ್ಲಿಕ್ಕೆ ಒಂದು ಜನ ಬೇಕು, ನಾನಿದ್ದೇನೆ ಅಂತ ಹೇಳಿದ ಮಗ. ಹಾಗೆ ಆಮೇಲೆ ಅವನ ಹತ್ರವೇ ನಾನು ಕೃಷ್ಣ ದೇವರಿಗೆ ಒಂದು ಪೂಜೆಯನ್ನು ಕೂಡ ಮಾಡಿಸಿದೆ, ಆರತಿಯನ್ನು ಬೆಳಗಲಿಕ್ಕೆ. ಆಮೇಲೆ ಲಡ್ಡನ್ನು ಕೂಡ ನೈವೇದ್ಯವನ್ನು ಮಾಡಿದೆವು. ಹಾಗೆ ಬೆಳಿಗ್ಗೆ ಬೇಗ ನಮ್ಮದು ಪೂಜೆ ನೈವೇದ್ಯ ಎಲ್ಲವೂ ಆಯಿತು. ಮತ್ತು ಹೇಗೂ ಉಪವಾಸ ಅಲ್ಲ, ಹೋಟೆಲ್ಗೆ ಹೋಗಿ ನನಗೆ ಅಲ್ಲಿ ಕೆಲಸ ತುಂಬ ಇದೆ, ಹಾಗೆ ಹೋಟೆಲಿಗೆ ಹೋಗಿದ್ದೆ.
ತುಂಬ ಅಂದರೆ ತುಂಬ ಮಳೆ ಆಯಿತಾ, ಭಯಂಕರ ಮಳೆ ಅವತ್ತು. ಹೋಟ್ಲಿಗೆ ಹೋಗಿ ಅಡಿಗೆ ಅದು ಇದು ಅಂತೆಲ್ಲ ಆಗಿ ನಂದು ನಾನು ಹೋಟ್ಲಿಂದ ಮನೆಗೆ ಬರುವಾಗಲೇ ಏಳು ಮುಕ್ಕಾಲು ಎಂಟಾಗ್ತದೆ. ಮತ್ತೆ ಬಂದು ನಾನು ಗಜ್ಬಜೆಯನ್ನು ಕೂಡ ಮಾಡಿದೆ. ಗಜ್ಬಜೆ ತರಕಾರಿ ಎಲ್ಲ ನಾನು ಕಟ್ ಮಾಡಿ ಬೇಯಿಸಿಟ್ಟು ಮತ್ತೆ ಹೋಗಿದ್ದು ಬೆಳಿಗ್ಗೆ ಹೋಟ್ಲಿಗೆ. ಹಾಗೆ ಹೋಟ್ಲಿಗೆ ಹೋಗುವಾಗಲೇ ಹತ್ತು ಗಂಟೆ ಆಗಿತ್ತು. ಚೂಡಿ ಪೂಜೆ ಇದು ಅದು ಇದು ಅಂತೆಲ್ಲ ಹೇಳಿ ಆಮೇಲೆ ಇಲ್ಲಿ ಬಂದು ಮಸಾಲೆಯನ್ನು ಈಗ ರುಬ್ಬಿ ಹಾಕ್ತಾ ಇದ್ದೇನೆ ಎಂಟು ಗಂಟೆಗೆ ಬಂದು ರಾತ್ರಿ ನೋಡಿ. ಆಮೇಲೆ ಮೂಡೆಯನ್ನು ಕೂಡ ಬೇಯಿಸಲಿಕ್ಕೆ ಇಡ್ತಾ ಇದ್ದೇನೆ. ಇಲ್ಲಿ ಮೂಡೆದ್ದು ಮುಚ್ಚಳ ಮುಚ್ಚಲಿಕ್ಕೆ ನನಗೆ ಕರೆಕ್ಟ್ ಆಗಲಿಲ್ಲ. ಹೊಸ ನಾನು ತುಂದ್ರು ಇಡ್ಲಿ ಪಾತ್ರೆಯನ್ನು ತಗೊಂಡಿದ್ದೆ. ಅದಕ್ಕೆ ನಾನು ಮೇಲ್ಗಡೆ ಸ್ವಲ್ಪ ಮಾರ್ಟರ್ ಹೆವಿ ಆಗಿರುವಂಥದ್ದು, ಭಾರವಾಗಿರುವಂಥದ್ದು ಅದನ್ನು ಇಡ್ತಾ ಇದ್ದೇನೆ. ಗಜ್ಬಜೆ ಮಾಡಲಿಕ್ಕೆ ನಮ್ಮದ್ರಲ್ಲಿ ಸಾಧಾರಣ ನಾವು ಇಪ್ಪತ್ತೊಂದು ಬಗೆ ಇಪ್ಪತ್ತೈದು ಬಗೆ ತರಕಾರಿಗಳನ್ನೆಲ್ಲ ಹಾಕಿ ಮಾಡುವಂಥದ್ದು. ಆದರೆ ನನಗೆ ಬೆಳಿಗ್ಗೆ ಆ ತರಕಾರಿಗಳನ್ನು ಕೌಂಟ್ ಮಾಡುವಷ್ಟು ಸಮಯ ಇಲ್ಲ, ಯಾಕಂದರೆ ಹೋಟ್ಲಿಗೆ ಕೊಡಬೇಕಲ್ವ. ಹಾಗೆ ಇಲ್ಲಿ ಸಿಕ್ಕಿರುವಂಥ ಊರಿನ ತರಕಾರಿಗಳನ್ನೆಲ್ಲವನ್ನು ಹಾಕಿ ನಾವು ಮಾಡುವಂಥದ್ದು. ಇದರಲ್ಲಿ ಯಾವುದು ಹಾಕೋದಿಲ್ಲ ಅಂತ ಹೇಳಿದರೆ ಕಾಲಿಫ್ಲವರ್ ಇರ್ಬೋದು, ಕ್ಯಾರೆಟ್, ಬೀನ್ಸ್, ಕ್ಯಾಪ್ಸಿಕಮ್, ಸೀಮೆ ಬದನೆ, ನವಿಲುಕೋಸು ಅದೆಲ್ಲ ಹಾಕೋದಿಲ್ಲ. ಇದು ಬಟಾಣಿ ಅದು ಇದು ಅಂತೆಲ್ಲ ನಾವು ಹಾಕೋದಿಲ್ಲ. ಹಾಗೆ ಮತ್ತು ಊರಿನ ತರಕಾರಿ ಸೌತೆಕಾಯಿ ಇರ್ಬೋದು, ಅಳಸಂಡೆ ಮತ್ತು ಹರಿವೆ ಸೊಪ್ಪಿನ ದಂಟು ಅದೆಲ್ಲ ಮೇಯ್ನ್. ನುಗ್ಗೆಕಾಯಿ ಹಾಕೋದಿಲ್ಲ ನಾವು. ಆಮೇಲೆ ಸುರ್ಣಮೆಂಟಿ ಅಂತ ಹೇಳ್ತೇವೆ, ಸುವರ್ಣಗೆಡ್ಡೆ ಗಿಡ, ಅದನ್ನೆಲ್ಲ ಹಾಕುವಂಥದ್ದು. ಹಾಗೆ ಇಲ್ಲಿ ನಾವು ಮತ್ತೆ ಒಂದು ಹತ್ತು ಮುಕ್ಕಾಲಾಗುವಷ್ಟೊತ್ತಿಗೆ ಗೋಪಾಲಕೃಷ್ಣ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಬಂದು ಹಣ್ಣುಕಾಯಿ ಹೂವೆಲ್ಲ ಸಮರ್ಪಣೆ ಮಾಡಿ ಮತ್ತು ಇಲ್ಲಿ ಒಂದು ಅಭಿಷೇಕ ಆಗ್ತಾಯಿತ್ತು ನಾವು ಹೋಗಬೇಕಾದ್ರೆ. ಹಾಗೆ ಈ ಅಭಿಷೇಕದ ವಿಡಿಯೋವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಭಜನೆ ಕಾರ್ಯಕ್ರಮ ಕೂಡ ಎಲ್ಲ ಆಗ್ತಾಯಿತ್ತು. ಹಾಗೆ ನಮ್ಮ ಕೃಷ್ಣನಿಗೆ ನೋಡಿ ಇಲ್ಲಿ ಹಾಲಿನ ಅಭಿಷೇಕ ಆಗ್ತಾ ಇದೆ, ನೋಡಿ ಕಣ್ ತುಂಬಿಕೊಳ್ಳಿ ಆಯಿತಾ. ಅದೇ ರೀತಿ ಇಲ್ಲಿ ಹೋದದ್ರಿಂದ ಒಂದು ಮನಸ್ಸಿಗೊಂದು ಏನೋ ಒಂದು ನೆಮ್ಮದಿ, ಒಂದು ಖುಷಿ. ಗೋಪಾಲಕೃಷ್ಣ ದೇವರನ್ನು ಒಂದು ನೋಡಿ ತುಂಬ ಖುಷಿ ಆಯಿತು ನನಗೆ. ದೇವಸ್ಥಾನದಿಂದ ಹನ್ನೊಂದುವರೆ ಆಗಬೇಕಾದ್ರೆ ನಾವು ಮತ್ತೆ ಅಲ್ಲಿಂದ ಮನೆಗೆ ವಾಪಸ್ ಹೊರಟ್ವಿ. ಮಕ್ಕಳಂತೂ ಟೂ ವೀಲರಲ್ಲೇ ಹೋಗೋಣ, ಕಾರಲ್ಲಿ ಹೋಗೋದು ಬೇಡ ಅಂತ ಹೇಳಿದರು. ಹಾಗೆ ರಪಕ್ಕಂತ ಟೂ ವೀಲರಲ್ಲೇ ಹೋಗಿದ್ದು ದೇವಸ್ಥಾನಕ್ಕೆ. ಆಮೇಲೆ ಇಲ್ಲಿ ಮನೆಗೆ ಬಂದು ಮತ್ತೆ ಮೂಡೆ ಮತ್ತು ಗಜ್ಬಜೆ ತಿನ್ನಬೇಕಲ್ವ, ಹಾಗೆ ಮೂಡೆ ಗಜ್ಬಜೆ ಇಲ್ಲಿ ಸರ್ವ್ ಮಾಡ್ತಾ ಇದ್ದೇನೆ ಎಲ್ಲರಿಗೂ ಕೂಡ. ನಿನ್ನೆ ಅಷ್ಟೇ ಒಂದು ರೀಲ್ ನೋಡಿದ್ದೆ, ನನಗಂತೂ ತುಂಬಾ ನಗು ಬಂತು. ಯಾಕಂದರೆ ನಮ್ಮ ಸೌತ್ ಕೆನರಾದವರಿಗೆ ಹಾಗೆ ಅಷ್ಟಮಿ ಇಂದ ಚೌತಿ ತನಕ ಎಲ್ಲರಿಗೂ ಮೂಡೆ, ಯಾರ ಮನೆಯಲ್ಲಿ ತಿಂಡಿ ಕೇಳಿದರು ಮಧ್ಯಾಹ್ನ, ಸಂಜೆ, ರಾತ್ರಿ, ಬೆಳಿಗ್ಗೆ ಎಲ್ಲರಿಗೂ ಅದೇ ಮೂಡೆ ಗುಂಡ, ಮೂಡೆ ಗುಂಡ ಇದೇ ಇರುವಂಥದ್ದು. ಹಾಗೆ ನಮ್ಮ ಹೋಟ್ಲಲ್ಲಿ ಕೂಡ ಇಲ್ಲಿ ನಾವು ಗುಂಡವನ್ನು ಮಾಡ್ತೇವೆ, ಕಟ್ ಕೊಟ್ಟೆ ಕಡುಬು ಅಂತ ಹೇಳ್ತೇವೆ. ಹಾಗೆ ಇಲ್ಲಿ ಮೂಡೆ ಮತ್ತು ಗಜ್ಬಜೆ ತುಂಬ ಚೆನ್ನಾಗಿತ್ತು. ಅದೇ ರೀತಿ ಮರುದಿನ ಬೆಳಿಗ್ಗೆ ನೋಡಿ ಕಾಫಿಗಿಟ್ಟಿದ್ದೇನೆ ಇಲ್ಲಿ. ಹಾಗೆ ಮರುದಿನ ಬೆಳಿಗ್ಗೆ ಮತ್ತೆ ನಾವು ಗೋಪಾಲಕೃಷ್ಣ ದೇವಸ್ಥಾನಕ್ಕೆ ಹೋಗ್ಲಿಕ್ಕಿತ್ತು. ಹಾಗೆ ಮೂಡೆ ತಿಂದದ್ದು ನಾನು ನನ್ನ ಮಗ ಒಂದು ಮೂಡೆಯನ್ನು ಮೂರು ಭಾಗ ಮಾಡಿ ಹಂಚಿ ತಿಂದ್ವಿ. ಹಾಗೆ ಒಂದು ಮೂಡೆಯನ್ನು ಇವ್ರಿಗೆ ಕೊಟ್ಟಿದ್ದೆ, ಎರಡೇ ಮೂಡೆ ಖಾಲಿಯಾದದ್ದು ಮುಂಚಿನ ದಿನ. ಮರುದಿನ ಬೆಳಿಗ್ಗೆ ಮತ್ತೆ ಹಬೆ ತೆಗೆದ್ರೆ ಆಯಿತು ಮೂಡೆ. ಹಾಗೆ ಆ ಮೂಡೆಗೆ ಬಿಸಿ ಬಿಸಿ ಒಂದು ಗಜ್ಬಜೆಯನ್ನು ಹಾಕಿ ತಿನ್ನೋದಂತೂ ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ತುಂಬಾ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಇದು. ಹಾಗೆ ಆ ಮೂಡೆ ಪರಿಮಳ ಅಂತೂ ಇಡೀ ಮನೆಯೆಲ್ಲ ಘಮ ಘಮ ಅಂತ ಇತ್ತು. ಹಾಗೆ ಸಾಫ್ಟ್ ಆದ ಮೂಡೆ ಕೂಡ ರೆಡಿಯಾಗಿತ್ತು. ಬಿಸಿ ಬಿಸಿ ಗಜ್ಬಜೆ ಕೂಡ ತುಂಬ ಚೆನ್ನಾಗಿತ್ತು ಬ್ರೇಕ್ಫಾಸ್ಟ್ ಅಂತ ಹೇಳ್ಬೋದು. ಬೆಳಗಿನ ಬ್ರೇಕ್ಫಾಸ್ಟು ಇದೇ ಆಗಿತ್ತು. ಹಾಗೆ ಮತ್ತೆ ಗೋಪಾಲಕೃಷ್ಣ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲಿ ಹುಲಿವೇಷ ಕುಣಿತ ಎಲ್ಲ ಇದೆ ಅಂತ ಗೊತ್ತಾಯಿತು. ಹಾಗೆ ಆದರೆ ಮಕ್ಕಳನ್ನು ಕರ್ಕೊಂಡು ಹುಲಿವೇಷ ಎಲ್ಲ ತೋರಿಸೋಣ ಅಂತ ಹೋಗಿದ್ದೆ. ಹಾಗೆ ಆದರೆ ಅಲ್ಲಿ ಹೋಗಬೇಕಾದ್ರೆ ಏನಾಯ್ತು ಅಂತ ಹೇಳಿದರೆ, ಅಲ್ಲಿ ಹುಲಿವೇಷ ಹನ್ನೆರಡು ಗಂಟೆ ಪೂಜೆ ಟೈಮಲ್ಲಿ ಅಂತ ಗೊತ್ತಾಯಿತು. ಹಾಗೆ ಮತ್ತು ಇಲ್ಲಿ ವೇಷ ಹಾಕುವ ಇಲ್ಲಿಗೆ ನಾವು ಹಿಂದ್ಗಡೆ ಬಂದ್ವಿ. ನೋಡಿ, ಇಲ್ಲಿ ವೇಷ ಎಲ್ಲ ಬಣ್ಣ ಇದನ್ನು ಬಳಿತಾ ಇದ್ದಾರೆ ಎಲ್ಲರಿಗೂ ಕೂಡ. ಆದರೆ ಹನ್ನೆರಡು ಹನ್ನೆರಡುವರೆಗೆ ದೇವರ ಪೂಜೆ ಆಗಬೇಕಾದ್ರೆ ಹುಲಿವೇಷ ಕುಣಿತಾ ಇತ್ತಂತೆ. ನಾವು ಅದಕ್ಕಿಂತ ಮುಂಚೆಯೇ ವಾಪಸ್ ಬಂದ್ವಿ. ಹಾಗೆ ನಮ್ಮ ಜವಣೇರ ಬೆದ್ರ ಅಮರ್ಕೋಟೆ ನಮ್ಮ ಜೊತೆ ಇದ್ದಾರೆ. ಹಾಗೆ ಅವರು ಮೂಡಬಿದ್ರೆಯ ಮೊಸರು ಕುಡಿಕೆ ಉತ್ಸವದ ಬಗ್ಗೆ ಮಾತಾಡ್ತಾರೆ.
ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ನೂರ ಒಂಬತ್ತನೇ ವರ್ಷದ ಮೊಸರು ಕುಡಿಕೆ ಉತ್ಸವದ ಸಂದರ್ಭದಲ್ಲಿ ಇವತ್ತು ದೇವಸ್ಥಾನದಲ್ಲಿ ವಿಶೇಷವಾದ ಕಾರ್ಯಕ್ರಮಗಳಾಗ್ತಿದೆ. ಹಾಗಾಗಿ ಜವಣೇರ್ ಬೆದ್ರ ಫೌಂಡೇಶನ್ನ ವತಿಯಿಂದ ಕೃಷ್ಣೋತ್ಸವ ಹೇಳುವಂತ ಕಾರ್ಯಕ್ರಮ ಮೂರು ಗಂಟೆಗೆ ಮೂಡುಬಿದ್ರೆ ಪೇಟೆಯಲ್ಲಿ ನಡೀಲಿಕ್ಕಿದೆ. ವಿಶೇಷವಾಗಿ ಪ್ರಥಮ ಬಾರಿಗೆ ಈ ಬಾರಿ ನಾವು ಹುಲಿವೇಷವನ್ನ ಏರ್ಪಾಡು ಮಾಡಿದ್ದೇವೆ. ದೇವರ ಸೇವೆಗಾಗಿ ಮೆರವಣಿಗೆಗಾಗಿ ಹುಲಿವೇಷವನ್ನು ಏರ್ಪಾಡು ಮಾಡಿದ್ದೇವೆ. ಆ ಇನ್ನಷ್ಟು ಮೇಘನಾ ಕುಂದಾಪುರ ಅವರ ಕಾರ್ಯಕ್ರಮ ಮೂರು ಗಂಟೆ ನಡೀಲಿಕ್ಕಿದೆ. ಆ ಪಟ್ಲ ಅವರ ಕಾರ್ಯಕ್ರಮ ಆರು ಗಂಟೆಗೆ ನಡೀಲಿಕ್ಕಿದೆ. ಇದೊಂದು ಬಹಳ ಪುರಾತನ ದೇವಸ್ಥಾನ. ಇಲ್ಲಿ ಹೆಚ್ಚಿನ ಮೂಡುಬಿದ್ರವರು ಇವತ್ತು ಬರ್ತಾರೆ. ಧನ್ಯವಾದ.
ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಖಂಡಿತ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ಎಲ್ಲ ವೀಡಿಯೋಸ್ ಲಿಂಕ್ಗಳನ್ನು ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ ಜೊತೆ ತಪ್ಪದೆ ಶೇರ್ ಮಾಡಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವ್ಲಾಗ್ ಜೊತೆ ಮತ್ತೆ ಸಿಗ್ತೇನೆ. Thank you, take care, bye.